ಆತ್ಮೀಯ ವೀಕ್ಷಕರೇ, ವಾಸ್ತವಿಕ ಬದುಕಿನ ಜನರ ಭಾವನೆಗಳು, ವಿಚಾರಗಳು, ಈ ಸಾಮಾಜಿಕ ಜೀವನದಲ್ಲಿ ಜನರ ನಡೆನುಡಿ, ಸಂಸ್ಕೃತಿ, ಸಂಸ್ಕಾರ ಯಾವ ರೀತಿ ಬದಲಾಗಿದೆ, ಜನರ ಭಾವನೆಗಳು ಯಾವ ರೀತಿ ಇದೆ, ನೀತಿ ನಿಯಮಗಳು ಬದಲಾವಣೆ, ಇವುಗಳ ಬಗ್ಗೆ ಕೆಲವು ಮಹತ್ವದ ವಿಷಯಗಳು ಈ ವಿಡಿಯೋದಲ್ಲಿ ವ್ಯಕ್ತಪಡಿಸಿದ್ದೇನೆ, ಹೇಳಿದ್ದೇನೆ. ಈ ವಾಸ್ತವಿಕ ಬದುಕಿನ ಜನರ ಭಾವನೆಗಳು ಯಾವ ರೀತಿ ಇದೆ ಎಂದು ತಿಳಿಸಿದ್ದೇನೆ. ಎಲ್ಲರೂ ಹೇಳ್ತಾರೆ ಕಾಲ ಬದಲಾಯಿತು, ಕಾಲ ಬದಲಾಯಿತು ಎಂದು. ಎಲ್ಲಿ ಕಾಲ ಬದಲಾಗಿದೆ? ಎಲ್ಲವೂ ಇದ್ದಂತೆ ಇದೆ. ಅದೇ ಸೂರ್ಯ, ಅದೇ ಚಂದ್ರ, ಅದೇ ನಕ್ಷತ್ರಗಳು, ಅದೇ ನಿಸರ್ಗ, ಎಲ್ಲವೂ ಮೊದಲಿನಂತೆ ಇದೆ. ಇಲ್ಲಿ ಕಾಲ ಬದಲಾಗಿಲ್ಲ. ಜನರ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರ, ನಡೆನುಡಿ, ಭಾವನೆಗಳು, ಅರಿತು ಬಾಳುವ ಗುಣ, ನಮ್ಮೋರು ತಮ್ಮೋರು ಎಂಬ ಭಾವನೆ ಯಾವುದೂ ಉಳಿದಿಲ್ಲ. ಇವೆಲ್ಲ ಬದಲಾಗಿ ಬಿಟ್ಟಿದೆ. ಮೊದಲಿನಂತೆ ನಿಸರ್ಗ ಎಲ್ಲವೂ ಇದೆ, ಆದರೆ ಜನರ ಭಾವನೆಗಳು, ವಿಚಾರಗಳು ಬದಲಾಗಿದೆ. ಅಣ್ಣ ತಮ್ಮರ ಮಧ್ಯೆ ಅರಿತು ಬಾಳುವ ಗುಣಗಳೇ ಇಲ್ಲ. ಈ ವಾಸ್ತವಿಕ ಬದುಕಿನಲ್ಲಿ, ಜೀವನದಲ್ಲಿ ಒಟ್ಟಾರೆ ಹೇಳಬೇಕಾದ್ರೆ ಯಾರಿಗೂ ಯಾರೂ ಇಲ್ಲ. ಇದು ಸ್ವಾರ್ಥದ ಲೋಕ. ಈ ಭೂಮಿಯಲ್ಲಿ ಹುಟ್ಟಿ ನಿನ್ನ ಹೊಟ್ಟೆಗೆ ಸರಿಯಾಗಿ ತಿನ್ನದೆ, ಮೈ ಮೇಲೆ ಸರಿಯಾದ ಬಟ್ಟೆ ಹಾಕದೆ, ಜಿಪುಣತದಿಂದ ಒಂದೊಂದು ಪೈಸಾನು ಖರ್ಚು ಮಾಡದೆ ಕೂಡಿಟ್ಟು ಅದು ಕೂಡ ಒಂದಿಲ್ಲ ಒಂದು ದಿನ ಬೇರೊಬ್ಬರ ಪಾಲಾಗುವುದು ಖಂಡಿತ. ಯಾವ ರೀತಿ ಜೇನು ಕೂಡಿಟ್ಟ ಜೇನುತುಪ್ಪ ಬೇರೆಯವರ ಪಾಲಾಗುತ್ತದೋ ಹಾಗೆ ನಿನ್ನ ಸಂಪತ್ತು ಕೂಡ ಬೇರೆಯವರ ಪಾಲಾಗುವುದೇ ಖಂಡಿತ. ಮಾನವನೇ, ನೀನೇ ಎಷ್ಟೇ ತಿಪ್ರಿ ಲಾಗ ಹೊಡೆದು ಅನ್ಯಾಯದಿಂದ ಸಂಪಾದಿಸಿದ್ದು ಅದು ನಿನ್ನ ಹತ್ತಿರ ಯಾವತ್ತೂ ಉಳಿಯೋದಿಲ್ಲ. ಅದು ಇವತ್ತಿಲ್ಲ ನಾಳೆ ಬೇರೆಯವರ ಪಾಲಾಗೋದು ಸತ್ಯ. ನೀನು ನಿಯತ್ತಿನಿಂದ ದುಡಿದಿದ್ದು ಮಾತ್ರ ನಿನ್ನ ಹತ್ತಿರ ಉಳಿಯುವುದು. ಅನ್ಯಾಯದಿಂದ ಮಾಡಿದ್ದು ನೀನು ಉಂಡು ಮಲಗುವ ತನಕ ನಿಯತ್ತಿನಿಂದ ಮಾಡಿದ್ದು ನಿನ್ನ ಜೀವನ ಪರ್ಯಂತರ. ಉಪ್ಪು ತಿಂದ ಮನೆಗೆ ಎರಡು ಬಗೆಯಬಾರದು. ನಮ್ಮ ಜೀವನದಲ್ಲಿ ನಮಗೆ ಕಷ್ಟದ ಕಾಲದಲ್ಲಿ ಉಪಕಾರ ಮಾಡಿದವರಿಗೆ ಹಾಗೂ ಆಶ್ರಯ ನೀಡಿ ಸಾಕಿ ಸಲುವುದವರಿಗೆ ಮೋಸ ಮಾಡಬಾರದು. ಮಾನವನು ಸಂಘಜೀವಿ, ಅವನು ಯಾವತ್ತೂ ಒಂಟಿಯಾಗಿ ಜೀವಿಸಲು ಸಾಧ್ಯವಿಲ್ಲ. ಇಲ್ಲಿ ನಾವಿರೋ ಈ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಪ್ರಗತಿಯ ಮಾರ್ಗದಲ್ಲಿ ಯಾವುದೇ ರೂಪದಲ್ಲಿ ಒಮ್ಮೆಯಾದರೂ ಇತರರ ಸಹಾಯ ಪಡೆಯಲೇಬೇಕು. ಉಪ್ಪಿನ ಋಣ ಉಪ್ಪಿನ ತನಕ. ಉಪ್ಪು ಉಂಡ ಮನೆಗೆ ಮೋಸ ಮಾಡಬಾರದು, ದ್ರೋಹ ಬಗೆಯಬಾರದು. ಮೇಲೇರಲು ಸಹಾಯ ಮಾಡಿದ ಏಣಿಯನ್ನು ಮೇಲೇರಿದ ನಂತರ ಒದೆಯಬಾರದು. ಮೇಲೇರಿದವರು ಕೆಳಗಿಳುವ ಬೇಕಲ್ಲವೇ? ಈ ವಾಸ್ತವಿಕ ಬದುಕಿನ ಈ ಸ್ಮಾರ್ಟ್ ಫೋನ್ಗಳು ಬಂದಿನಿಂದ ಜನರ ಅದಕ್ಕೆ ಅಡಾಪ್ಟ್ ಆಗಿ ಬಿಟ್ಟಿದ್ದಾರೆ, ಅದಕ್ಕೆ ಹೊಂದಿಕೊಂಡಿದ್ದಾರೆ. ಅದು ಹೇಗೆ? ಉಣಬೇಡ, ತಿನ್ನಬೇಡ, ನೀರು ಕುಡಿಯಲು ಬೇಡ, ಕೈಯಲ್ಲಿ ಹಿಡಿದ ಮೊಬೈಲ್ ಬಿಟ್ಟು ಬಿಡಬೇಡ, ಸ್ಟೇಟಸ್ ಹಾಕೋದು ಮರಿಬೇಡ, ಫೇಸ್ಬುಕ್ ನೋಡೋದು ಬಿಡಬೇಡ, ಮೆಸೇಜ್ ಹಾಕೋದನ್ನು ಮರೆಯಬೇಡ. ಇದೇ ನಿನ್ನ ಅಂತರಂಗ ಹುಚ್ಚು, ಇದೇ ನಿನ್ನ ಬಹಿರಂಗ ಕಿಚ್ಚು, ಇದೇ ನಮ್ಮ ಮೊಬೈಲ್ ಪ್ರಪಂಚ. ಹೇಗಿದೆ?
ಡಾಂಬಿಕ ಜೀವನ ಬೇಡ. ಬಣ್ಣ ಬಣ್ಣದ ಮಾತುಗಳು, ಬಾಯಿಯಲ್ಲಿ ಅಕ್ಕರೆ ಮಾತುಗಳು, ಬಗಲಲ್ಲಿ ಕತ್ತರಿ ಬೇಡ. ಜೀವನವು ಕನ್ನಡಿ ಥರ ಇರಲಿ, ಸ್ಪಷ್ಟವಾಗಿ ಸ್ವಚ್ಛವಾಗಿ ಜನ ಮೆಚ್ಚುವಂಥ ಕೆಲಸರಾಗಿ ನಿಮ್ಮಿಂದ ಜನಕ್ಕೆ ಉಪಯೋಗವಾಗುವಂಥ ಕೆಲಸ ಮಾಡಿ. ನೀವು ಹೋದರೂ ಸಹ ನಿಮ್ಮ ಹೆಸರು ಉಳಿಬೇಕು, ಆ ಥರ ಜೀವನ ಸಾಗಿಸಿ. ತಮ್ಮ ಮನಸ್ಸನ್ನು ತಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳಬೇಕು. ನೀವು ಹೇಗೆ ಯೋಚಿಸುತ್ತೀರೋ ಹಾಗೆ ಆಗುತ್ತದೆ. ಯೋಚಿಸುವ ರೀತಿ ಸರಿಯಾಗಿದ್ದರೆ ಸರಿಯಾಗಿ ಆಗುತ್ತದೆ. ಭಾವನೆಗಳು ಪರಿಶುದ್ಧವಾಗಿದ್ದರೆ ಜೀವನ ಸರಿಯಾಗಿ ಸಾಗುತ್ತದೆ. ಏಳು ಬೀಳು ಎಲ್ಲವೂ ನಿಮ್ಮ ಕೈಯಲ್ಲಿ ಇರುತ್ತದೆ ಅಷ್ಟೇ. ಸೋಲು ಗೆಲುವು ಎಲ್ಲವೂ ನಿಮ್ಮ ಕೈಯಲ್ಲಿರುತ್ತದೆ. ನೀವು ಯಾವ ರೀತಿ ನಡೆದುಕೊಳ್ಳುತ್ತೀರೋ ಅದೇ ರೀತಿ ನಡೆಯೋದು ಈ ಪ್ರಪಂಚದಲ್ಲಿ. ಒಳ್ಳೆಯ ಭಾವನೆಗಳು ಇದ್ದರೆ ಒಳ್ಳೆಯದೇ ಆಗೋದು, ಕೆಟ್ಟ ವಿಚಾರಗಳಿದ್ದರೆ ಕೆಟ್ಟದೇ ಆಗೋದು. ಇದು 100ಕ್ಕೆ 100 ಸತ್ಯ ಮಾತು. ಗಂಡ ಹೆಂಡತಿಯ ಸಂಬಂಧ ಜನ್ಮ ಜನ್ಮದ ಅನುಬಂಧ, ಅರಿತು ನಡೆದರೆ ಸಂಸಾರ, ಇಲ್ಲದಿದ್ದರೆ ತಿರಸ್ಕಾರ. ಯಾವ ರೀತಿಯಾಗಿ ಬಂಡಿಯ ಎರಡೂ ಗಾಲಿಗಳು ಒಂದಕ್ಕೊಂದು ಹೊಂದಾಣಿಕೆಯಿಂದ ಸಾಗುತ್ತದೆಯೋ ಅದೇ ಥರ ಗಂಡ ಹೆಂಡತಿಯ ನಡುವೆ ಅರಿತು ತಾಳ್ಮೆಯಿಂದ ನಡೆದುಕೊಳ್ಳಬೇಕು. ಆವಾಗ ಮಾತ್ರ ಸಂಸಾರ ಬಂಡಿ ಮುಂದಕ್ಕೆ ಸಾಗುತ್ತದೆ. ಗಂಡ ಹೆಂಡತಿಯ ನಂಟು ಬ್ರಹ್ಮ ಹಾಕಿದ ಗಂಟು, ಬಿಡಲಾರದ ನಂಟು. ಒಂದು ಸಲ ಕರಿಮಣಿಗೆ ತಲೆ ಕೊಟ್ಟ ಮೇಲೆ ಮುಗೀತು. ಗಂಡ ಹೇಗೆ ಇರಲಿ, ಹೊಂದಿಕೊಂಡು ಹೋಗಬೇಕು ಅಷ್ಟೆ. ಮರದ ಟೊಂಗೆಯ ಮೇಲೆ ಕುಳಿತಿರುವ ಹಕ್ಕಿಗೆ ಟೊಂಗೆ ಮುರಿದು ಬೀಳುವ ಭಯ ಯಾವತ್ತೂ ಇರೋದಿಲ್ಲ. ಯಾಕೆಂದರೆ ಆ ಹಕ್ಕಿ ನಂಬಿರುವುದು ಮರದ ಟೊಂಗೆಯಲ್ಲ, ತನ್ನ ರೆಕ್ಕೆಯನ್ನು. ಹಾಗೆ ಮನುಷ್ಯನು ತನ್ನ ಬಲದ ಮೇಲೆ ನಂಬಿಕೆ ಇರಬೇಕೇ ಹೊರತು ಈ ಸಮಾಜದ ಜನರ ಉಪದೇಶ ಮೇಲಲ್ಲ. ಪುರಾಣ ಹೇಳಕ್ಕಾಯಿತು, ಬದನಿಕೆ ತಿನ್ನುವುದಕ್ಕಾಯಿತು, ಯಾರೇ ಏನೇ ಆಡಿಕೊಳ್ಳಲಿ, ತನ್ನಲ್ಲಿ ಆತ್ಮವಿಶ್ವಾಸ ಹೊಂದಿದ್ದರೆ ಸಾಕು, ನಿನ್ನ ಜೀವನದಲ್ಲಿ ಯಶಸ್ವಿ ಖಂಡಿತ. ಇಲ್ಲಿ ನಾವಿರುವ ಈ ಸಮಾಜದಲ್ಲಿ ತಮ್ಮ ನೋವು ಸಂಕಷ್ಟಗಳು ಯಾರ ಮುಂದೆ ಹೇಳಿಕೊಳ್ಳಬಾರದು, ಬೇರೆ ಮುಂದೆ ಹೇಳಲು ಇಷ್ಟಪಡುವುದಿಲ್ಲ.
ಕಾರಣ ಅವರು ಬೇರೊಬ್ಬರ ಮುಂದೆ ಹೇಳಿ ಆಡಿಕೊಂಡು ನಗುತ್ತಾರೆ ಎಂದು ತಮಗೆ ಆದಂಥ ನೋವುಗಳು ಅಳಲು ತಮ್ಮೊಳಗೆ ನುಂಗಿ ಈ ಸಮಾಜದ ಕಣ್ಣಿಗೆ ಗೊತ್ತಾಗಲಾರದಂತೆ ಜೀವನ ಸಾಗಿಸುವುದೇ ಇದೇ ಸ್ವಾಭಿಮಾನದ ಜೀವನ. ಇಲ್ಲಿ ನಾವಿರುವ ಈ ಸಮಾಜದಲ್ಲಿ ನಮ್ಮಲ್ಲಿರುವ ತನಕ ಎಲ್ಲರೂ ನಮ್ಮವರೇ ಆಗಿರ್ತಾರೆ. ಎಲ್ಲವೂ ತೀರಿದ ಮರುದಿನವೇ ನಮ್ಮವರು ಎನ್ನುವರು ಯಾರೂ ಇರಲ್ಲ. ಇದೆಲ್ಲ ಸುಮ್ಮನೆ ರೀ. ನಮ್ಮವರು ತಮ್ಮವರು ಅನ್ನೋದು ಯಾರಿಗೆ ಯಾರೂ ಇಲ್ಲ. ನಮಗೆ ನಾವೇ ಎಲ್ಲ. ಜೀವನ ಎನ್ನೋದು ಕನ್ನಡಿ ಥರ. ನೀನು ಅದಕ್ಕೆ ನೋಡಿ ನಕ್ಕರೆ ಅದು ನಗುತ್ತದೆ, ಅದಕ್ಕೆ ನೀನು ನೋಡಿ ಅತ್ತರೆ ಅದು ಅಳುತ್ತದೆ. ಇಷ್ಟೇ ಜೀವನ. ನಾವು ಚೆನ್ನಾಗಿದ್ದರೆ ಪ್ರಪಂಚ ಎಲ್ಲರೂ ನಮ್ಮವರೇ ಆಗಿರ್ತಾರೆ, ಇಲ್ಲದಿದ್ದರೆ ನಮ್ಮವರು ನಮಗೆ ವೈರಿಗಳಾಗಿರ್ತಾರೆ. ನಮ್ಮ ಜೀವನದಲ್ಲಿ ಬದುಕು ಭಾಳಷ್ಟು ಪಾಠ ಕಲಿಸುತ್ತದೆ. ಅಳಲಾರದವರನ್ನು ಅಳಿಸುತ್ತದೆ, ನಗಲಾರದವರನ್ನು ನಗಿಸುತ್ತದೆ, ಕುಣಿಯಲಾರದವರನ್ನು ಕುಣಿಸುತ್ತದೆ. ಉದ್ಧಾರ ಆಗುವುದು ಇದೇನೇ ಆದರೂ ಇದೇ ಸಮಾಜದಿಂದಲೇ. ಅದೇ ಒಂದು ಮಾತು ಎಂದರೆ, ನೀನು ಸಾಗುವ ಮಾರ್ಗವು ಸರಿಯಾಗಿ ಆಯ್ಕೆ ಮಾಡಿಕೊಳ್ಳಬೇಕು ಅಷ್ಟೇ. ನಿನ್ನ ನಡೆ ಯಶಸ್ಸಿನ ಕಡೆ. ಸರಿಯಾದ ಗುರಿ ಇಡಿ, ಸರಿಯಾದ ಸಂಸ್ಕಾರ ಪಡಿ, ಕೆಟ್ಟ ಚಟ ಬಿಡಿ, ಸರಿಯಾದ ಮಾರ್ಗದಲ್ಲಿ ನಡಿ. ಕೆಲಸದ ಗುಟ್ಟನ್ನು ಯಾರಿಗೂ ಹೇಳಬಾರದು. ಇಲ್ಲಿ ಕಾಲು ಎಳೆಯವರೇ ಹೆಚ್ಚು ಜನ ಈ ಸಮಾಜದಲ್ಲಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.